Hi friends, welcome to Kavitha's Oggarane Dabbi. ನಾನಿವತ್ತು ಬದನೆಕಾಯಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಬದನೆಕಾಯಿ 5 ತೊಗೊಂಡಿದ್ದೀನಿ ಚಟ್ನಿಗೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 6 ತೊಗೊಂಡಿದ್ದೀನಿ, 6ರಿಂದ 7. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ಒಂದು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ಪೂನು ಜೀರಿಗೆ, ಬೆಳ್ಳುಳ್ಳಿ, ಇಷ್ಟು. ಇದನ್ನೆಲ್ಲ ಹುರ್ಕೊಂಬಿಡೋಣ. ಇದು ಚಟ್ನಿಗೆ ತುಂಬ ಚಟ್ನಿ ಮಾಡೋದು ದೋಸೆಗೆ, ರೊಟ್ಟಿಗೆ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಬನ್ನಿ ಈಗ ಹುರಿಯೋಣ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದೆಲ್ಲ ಐಟಮ್ಸು ಒಂದೇ ಒಂದೇ ಸಾರಿ ಹಾಕಿ ಹುರಿದ್ಬಿಡೋಣ. ಹುಣಸೆಹಣ್ಣೇನು ಹುರಿಯೋದು ಬೇಡ. ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು ಮಿಕ್ಸಿ ಮಾಡ್ಕೊಳಕ್ಕೆ. ಫ್ರೆಂಡ್ಸ್, ಇದು ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರುತ್ತೆ. ಅಲ್ಲಿವರೆಗೂ ನಾವು ಬದನೆಕಾಯಿ ಕೊಯ್ಕೊಳ್ಳೋಣ. ಸಣ್ಣಕ್ಕೆ ಕೊಯ್ದು ಈ ನೀರೆಲ್ಲ ಹಾಕಿಡೋಣ. ಸಣ್ಣಕ್ಕಿದ್ರೆ ಮಿಕ್ಸಿ ಮಾಡೋದು ಈಸಿ, ಬೇಗ ಬೆಂದಿರುತ್ತಲ್ಲ. ಈ ಥರ ಸಣ್ಣ ಸಣ್ಣ ಹೋಲ್ ಮಾಡಿಕೊಂಡ್ರೆ ಸಾಕು. ಎಲ್ಲ ಬದನೆಕಾಯಿನೂ ಈ ಥರನೇ ಕೊಯ್ಕೋಬೇಕು. ಈಗ ಇದು ಹುರಿದಿದ್ದಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ಒಂದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ. ಇದು ಫಸ್ಟ್ ನುಣ್ಣಗೆ ಮಾಡ್ಕೊಂಬಿಟ್ರೆ ಆಮೇಲೆ ಬೇರೆ ಬದನೆಕಾಯಿ ಅದೆಲ್ಲ ತರಿ ತರಿಯಾಗಿ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು ಇದಕ್ಕೆ, ಕೊನೆಯಲ್ಲಿ ತೋರಿಸ್ತೀನಿ. ಈಗ ಇದು ನೀರಲ್ಲಿ ನೆನೆಸಿಟ್ಟಿದ್ವಲ್ಲ, ಈ ಬದನೆಕಾಯಿನೂ ಹಾಕ್ಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಇದು ಚೆನ್ನಾಗಿ ಹುರ್ಕೋಬೇಕು. ಕೆಲವರು ಇದಕ್ಕೆ ಉಪ್ಪು ಹಾಕ್ಬಿಡ್ತಾರೆ, ಆ ಪೀಸಸ್ಗೆಲ್ಲ ಚೆನ್ನಾಗಿ ಅಂಟಿರುತ್ತೆ, ತರಿ ತರಿಯಾಗಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನೇನು ಉಪ್ಪು ಹಾಕಿಲ್ಲ, ಹಂಗೆ ಹುರಿತಿದ್ದೀನಿ. ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು.
ಇದಾಗಿದೆ. ಈಗ ಇದು ತಣ್ಣಗಾಗಲಿ, ಆಮೇಲೆ ಮಿಕ್ಸಿ ಮಾಡೋಣ. ತಣ್ಣಗಾಗಿತ್ತಲ್ಲ ಹುರಿದಿದ್ದು, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈ ಐಟಮ್ ಎಲ್ಲ ಇದಕ್ಕೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಬದನೆಕಾಯಿನ ಆಮೇಲೆ ಬೇಕಾದ್ರೆ ತರಿ ತರಿಯಾಗಿ ರುಬ್ಬಿದ್ರು ಆಯಿತು, ಇದು ಮಾತ್ರ ನುಣ್ಣಗಿರಬೇಕು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್, ಇಲ್ಲ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು, ನಾನಿಲ್ಲ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ. ಈಗ ನೀರು ಇಲ್ದಿರ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿ ಮಾಡಿದ್ದಾಯಿತು, ಈ ಥರ ಆಗಿದೆ. ಹಿಂಗೆ ನುಣ್ಣಕ್ಕಾಗಿದೆ. ಈಗ ಬದನೆಕಾಯಿ ತಣ್ಣಗಾಗಿದೆ ಅಲ್ಲ, ಅದನ್ನು ಹಾಕ್ಬಿಡೋಣ. ಇದನ್ನೆಲ್ಲ ಇದಕ್ಕೆ ಹಾಕೋಣ ಮಿಕ್ಸಿ ಜಾರ್ಗೆ. ಇದಕ್ಕೇನು ಒಗ್ಗರಣೆ ಹಾಕೋದೇ ಬೇಡ, ಇಷ್ಟು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಅನ್ನಕ್ಕೆ, ಮುದ್ದೆಗೆ ಮತ್ತು ಚಪಾತಿ, ಚಟ್ನಿ, ಚಪಾತಿ ಮತ್ತು ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಮಿಕ್ಸಿ ಆಯಿತು, ಈ ಥರ ಬಂದಿದೆ. ಹಿಂಗೆ ಇರಬೇಕು ತರಿ ತರಿಯಾಗಿ. ಇದಕ್ಕೆ ಒಗ್ಗರಣೆ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ಬೌಲ್ಗೆ ತೆಗೆದುಬಿಡೋಣ. ಇದನ್ನೆಲ್ಲ ಒಂದು ಸರ್ವಿಂಗ್ ಬೌಲ್ಗೆ ಹಿಂಗೆ ತಕ್ಕೊಂಬಿಡೋಣ. ಇದಕ್ಕೆ ಡೆಕೋರೇಷನ್ಗೆ ಬದನೆಕಾಯಿನ ಕೊಯ್ದಿಟ್ಕೊಂಡಿದ್ದೀನಿ, ಈ ಥರ ಡೆಕೋರೇಟ್ ಮಾಡ್ಬೋದು. ನೋಡಿ, ಬದನೆಕಾಯಿ ಚಟ್ನಿ ರೆಡಿ ಇದೆ. ಇದ್ರ ಮೇಲೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ರೊಟ್ಟಿ ಜೊತೆ, ಅನ್ನದ ಜೊತೆ, ದೋಸೆ ಜೊತೆ, ಯಾವುದ್ರ ಜೊತೆ ಆದರೂ ತಿನ್ಬೋದು. ನಾನೀಗ ಮಾಡಿರೋ ಡಿಶ್ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ subscribe ಮಾಡಿ, like ಮಾಡಿ. Thank you.